ಹಾಯ್ ಎಲ್ರಿಗೂ, ನಾನು ನಿಮ್ಮ ಟೆಕ್ಕಿ ಕನ್ನಡತಿ ರಮ್ಯಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಈ ಪುಟ್ಟ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಬೇಗನೆ ಬೆಳಗ್ಗೆ ಆಗತ್ತೆ. ಇವಾಗ ನಾನು ಗಿಡಗಳಿಗೆಲ್ಲ ನೀರು ಹಾಕಿ, ತುಂಬಾ ಇಬ್ಬನಿ ಬೀಳ್ತಾ ಇತ್ತು. ಸೊ ಗಿಡಗಳಿಗೆಲ್ಲ ನೀರು ಹಾಕಿಬಿಟ್ಟು ಆಮೇಲೆ ಬಟ್ಟೆನ ವಾಶ್ಗೆ ಹಾಕ್ಕೊಂಡ್ಬಿಟ್ಟು ಬಂದೆ. ಹಾಗೆ ಒಂದಷ್ಟು ಗಿಡಗಳಿಗೆ ನೀರು ಹಾಕ್ಕೊಂಡು ಬಂದೆ. ಸ್ಟ್ಯಾಂಡ್ ತೊಗೊಂಡು ಹೋಗಿರಲಿಲ್ಲ, ಹಾಗಾಗಿ ಒಂದು ಕೈಯಲ್ಲಿ ಮೊಬೈಲ್ ಕ್ಯಾಮ್ರಾ ಹಿಡ್ಕೊಂಡು ಒಂದು ಕೈಯಲ್ಲಿ ನೀರು ಹಾಕ್ಕೊಳ್ತಾ ಇದ್ದೆ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು. ಬಟ್ ಕಂಪ್ಲೀಟಾಗಿ ಏನು ತೋರಿಸಿಲ್ಲ ನಾನು, ನನಗೆ ಹಾಕುವಷ್ಟು. ಅದಾದಮೇಲೆ ನಾನು ಫ್ರೆಶ್ ಅಪ್ ಆಗಿ ನನಗೆ ಫಸ್ಟ್ ಕೆಲಸನೇ ನಂದು ನೀರು ಕುಡಿಯೋದು. ನೀರು ಕುಡಿದ್ಬಿಟ್ಟು, ನೀರು ಕುಡಿದ್ರೆ ಅದೇ ಹೇಳ್ತಾರೆ, ನೀರು ನಮಗೆ ದೇಹವನ್ನು ತುಂಬ ಚೆನ್ನಾಗಿ ಅಂದರೆ ಉಲ್ಲಾಸವಾಗಿ ಇಡಿಸತ್ತೆ. ಹಸಿವು ಹೊಟ್ಟೆಗೆ ಟೀ ಅಥವಾ ಕಾಫಿ ಕುಡಿಬಾರ್ದು. ಹಾಗಾಗಿ ಏನಂತಾರೆ, ನೀರು ಫಸ್ಟ್ ಕುಡಿಬೇಕು. ನೀರು ಕುಡಿಯೋದ್ರಿಂದ ತುಂಬ ಆರೋಗ್ಯ ಸಮಸ್ಯೆಗಳನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ಹಸಿವು ಹೊಟ್ಟೆಗೆ ಯಾವತ್ತೂ ಟೀ ಕಾಫಿ ಆಗಲಿ ಆ ಥರದ್ದೇನು ತಿನ್ನಬಾರ್ದು ಅಂತ ಹೇಳ್ತಾರೆ, ಅಲ್ಲ ಕುಡಿಬಾರ್ದು ಅಂತ ಹೇಳ್ತಾರೆ. ಮತ್ತು ನಮಗೆ ಸಣ್ಣ ಮಕ್ಕಳಿದ್ರೆಲ್ಲ ರಾತ್ರಿ, ನನಗೆ ಸಣ್ಣ ಮಗು ಆಗಿರೋದ್ರಿಂದ ರಾತ್ರಿ ಅವಾಗವಾಗ ಹೇಳ್ತಾನಲ್ವ ಹಸಿವಾಗತ್ತೆ ಅಂತ ವೀಟ್ ರಸ್ಕ್ ತಿಂತೀನಿ, ಒಂದು ರಸ್ಕ್. ಅದು ಇವಾಗ ನನಗೆ ಮೊದಲು ಆ ಥರದ ಅಭ್ಯಾಸಗಳು ಇರಲಿಲ್ಲ. ಬಟ್ ಇವಾಗ ಬೆಳಗ್ಗೆ ಇದು ಫಸ್ಟ್ ನೀರು ಕುಡಿತೀನಿ, ಅದಾದಮೇಲೆ ನಾನು ವೀಟ್ ರಸ್ಕ್ ಒಂದು ಟೀ ಜೊತೆ ತಿಂತೀನಿ. ಹಸಿವು ಹೊಟ್ಟೆಗೆ ಯಾವತ್ತೂ ಬಿಸ್ಕೆಟ್ಸ್ ಆ ಥರದ್ದು ಏನೂ ತಿನ್ನಬಾರ್ದು, ಫಸ್ಟ್ ನೀರು ಕುಡಿಯೋದು. ಮತ್ತು ದಿನದಲ್ಲಿ ಒಂದು 3 ಲೀಟ್ರ್, 2ರಿಂದ 3 ಲೀಟ್ರ್ ನೀರು ಕುಡಿದ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನಮ್ಮ ಏನಂತಾರೆ, ಡಿಹೈಡ್ರೇಷನ್ ಆಗೋದಕ್ಕೆ ದೇಹಕ್ಕೆ ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ನಾನು ಹಾಲೆಲ್ಲ ತೆಗೆದುಬಿಟ್ಟು ಅದಾದಮೇಲೆ ಸ್ವಲ್ಪ ತೊಂಡೆಕಾಯಿ ಬಳ್ಳಿ ಮಾಡಿದ್ದೀವಿ. ಹೊರಗಡೆ ಮಾಡೋಕ್ಕಾಗಲ್ಲ, ಸಿಟಿ ಬೆಂಗಳೂರು ಅಂದಮೇಲೆ ನಾವು ಪಾಟ್, ಅಗಲ ಪಾಟ್ ಬರುತ್ತೆ, ಅದರಲ್ಲಿ ಮಾಡ್ಕೊಂಡಿದ್ದೀವಿ. ಅದನ್ನು ಅಲ್ಲಿ ಗ್ರಿಲ್ಲಿಗೆ ಹೊರಗಡೆ ಬಿಟ್ಟರೆ ಚೆನ್ನಾಗಿ ಬರ್ಬೋದು ಅಂತ ನೋಡಿದ್ದೀವಿ. ನೋಡಬೇಕು, ನೋಡಿ ಚೆನ್ನಾಗಿ ಬಂದಿದೆ ನೀರು ಹಾಕಿ ಬೆಳೆಸೋದ್ರಲ್ಲಿ. ಇದು ವರ್ಕಿಂಗ್ ಡೇನೆ, ನಾನು ಮನೆಯಿಂದ ವರ್ಕ್ ಮಾಡೋದು, ಚೈಲ್ಡ್ ಕೇರ್ ಆಗಿರೋದ್ರಿಂದ ಚೈಲ್ಡ್ ಕೇರ್ ಅಂತ ಹೇಳಿಬಿಟ್ಟು ರೀಸನ್ ಕೊಟ್ಟು, ಹಾಗಾಗಿ ನನಗೆ ಮನೆಯಿಂದ ವರ್ಕ್ ಮಾಡೋದ್ರಿಂದ ಈ ಥರದ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತೀನಿ. ಮತ್ತು ನನಗೆ ತುಂಬ ಜನ ಕೇಳ್ತಾರೆ, ಹೇಗೊಂದಷ್ಟು ಟೈಮ್ ಹೊಂದಿಸ್ಕೊಳ್ತೀಯ? ಯಾಕಂದರೆ ನಾನು ರಾಗಿ ಬಿಸ್ಕೆಟ್ ಅಂತ ಒಂದು ಚಿಕ್ಕ ಸಣ್ಣ ನನ್ನ ಗೃಹ ಉದ್ಯಮ ಕೂಡ ಮಾಡ್ತಾ ಇದ್ದೀನಲ್ವ, ಹಾಗಾಗಿ ಹೇಗೆ ಟೈಮ್ ಹೊಂದಿಸ್ತೀಯಾ ಅಂತ. ನಾನು ಹೇಗೆ ಅಂದರೆ, ನಾನು ಸುಮ್ಮನೆ ಕೂರೋದೇ ಇಲ್ಲ, ಯಾರೂ ಸುಮ್ಮನೆ ಕೂರಲ್ಲ ಯೂಶ್ವಲಿ, ಬಟ್ ನಾನು ಸುಮ್ಮನೆ ಕೂರೋದೇ ಇಲ್ಲ, ಏನಾದರೂ ಒಂದು ಮಾಡ್ತಾ ಇರ್ತೀನಿ. ಆ್ಯಂಡ್ ನಾನು ಸುಮ್ಮನೆ ಕೂತಾಗ ನನಗೆ ಕ್ರಿಯೇಟಿವ್ ಆಗಿ ಏನಾದರೂ ತಲೆಗೆ ಹೊಳೆಯುತ್ತೆ, ಆವಾಗ ಅದನ್ನು ಮಾಡಬೇಕು, ಅಥವಾ ಏನಾದರೂ ಆರ್ಟ್ ಮಾಡಬೇಕು, ಹಾಡಬೇಕು, ಈ ಥರದ್ದೆಲ್ಲ ಕೆಲವೊಂದು ಇದನ್ನು ನಾವು ಎಷ್ಟು ಆಕ್ಯುಪೈ ಆಗಿರ್ತೀವೋ ಅಷ್ಟು ಖುಷಿಯಾಗಿರ್ತೀವಿ. ನಾವು ಸುಮ್ಮನೆ ಯಾರ್ಯಾರ್ದೋ ವಿಷಯ ಮಾತಾಡ್ಕೊಳ್ಳೋದು, ಅಥವಾ ನಾನು ನನ್ನ ಗಂಡ ಮತ್ತು ನನ್ನ ಮಗ ಇರೋದು ಮನೇಲಿ, ಮಗ ತುಂಬ ಸಣ್ಣವನು, ನಾವಿಬ್ಬರು ಅಷ್ಟೇ ಏನಾದರೂ ಡಿಸ್ಕಸ್ ಮಾಡ್ತೀವಿ ಅಂದರೆ ಬೇರೆ ಯಾರ್ದು ವಿಚಾರ ಮಾತಾಡಲ್ಲ. ನಾವು ಹೇಗೆ ಅಂದರೆ ಏನಾದರೂ ಒಂದು ಕೆಲಸದ ಬಗ್ಗೆ, ನಮ್ಮ ಕೆಲಸದ, ಅವರು ಅಂದರೆ IT field, ಅಂದರೆ ಇಂಜಿನಿಯರ್, ಇದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರೋ, ನಾನು ಸಾಫ್ಟ್ವೇರ್ ಇಂಜಿನಿಯರ್. ಸೊ ಏನಾದರೂ ಆಫೀಸ್ ಬಗ್ಗೆನೋ ಅಥವಾ ಇನ್ನೇನೋ ಒಂದು ಕೆಲಸದ ಬಗ್ಗೆನೋ, ಇನ್ನೇನೋ ಒಂದು ಟೆಕ್ನಾಲಜಿ ಹೊಸದು ಬಂದಿದೆ ಅಥವಾ ಇನ್ನೇನೋ ಒಂದು ಆ ಥರ ಮಾತಾಡ್ಕೊಳ್ತೀವಿ. ಇಲ್ಲಾಂದರೆ ಮನೆ ಕೆಲಸ ಏನಾದರೂ ಮಾಡೋದಿರುತ್ತೆ, ಅದ್ರ ಬಗ್ಗೆ ಮಾತಾಡ್ಕೋತೀವಿ ಹಾಗೆ. ಸೊ ಆವಾಗ ನಮಗೆ ಹೇಗೆ ಅಂದರೆ ಪಾಸಿಟಿವ್ ಆಗಿರ್ತೀವಿ, ನಮ್ಮ ಮೈಂಡ್ ಪಾಸಿಟಿವ್ ಆಗಿರುತ್ತೆ. ನಾವು ಯಾರದೇ ಬೇರೆಯವ್ರ ವಿಷಯ ಮಾತಾಡೋದಾಗಲಿ, ಬೇರೆ ಏನೋ ಯೋಚನೆ ಮಾಡೋದಾಗಲಿ ಮಾಡಲ್ಲ. ಏನಾದರೂ ಒಂದು ಒಳ್ಳೆ ವಿಷಯಗಳ ಬಗ್ಗೆ ಡಿಸ್ಕಷನ್ ಅಥವಾ ಏನಾದರೂ ಒಂದು ಕೆಲವೊಂದು ಕರೆಂಟ್ ಅಫೇರ್ಸ್ ಇರುತ್ತೆ. ಅಂದರೆ ಕರೆಂಟ್ ಅಫೇರ್ಸ್ ಅಂತ ಹೇಳಿದರೆ ಈಗ ಸೋಷಿಯಲ್ ಮ್ಯಾಟರ್ಸ್ ಏನಾದರೂ ಒಂದು ಹೊಸ ವಿಷಯಗಳಿರುತ್ತೆ ನ್ಯೂಸಲ್ಲಿ ಬಂದಿರುವಂಥದ್ದು, ಅದನ್ನು ಡಿಸ್ಕಸ್ ಮಾಡ್ತೀವಿ. ಕರೆಂಟ್ ಅಫೇರ್ಸ್ ಅಂತ ಹೇಳಿದ ತಕ್ಷಣ IAS ಎಕ್ಸಾಮಿಗೆ ಇರಬೇಕು ಅಂತ ಇಲ್ಲ, ಬಟ್ ಸುಮ್ಮನೆ ಹೀಗೆ ಏನಾದರೂ ಒಂದು ಯಾವುದೋ ಎಕ್ಸಾಮ್ ಬರೆಯೋಕ್ಕೆ ಕಾಂಪಿಟೇಟ್ ಆ ಥರ ಅಲ್ಲ, ಏನೋ ಒಂದು ನ್ಯೂಸ್, ಓ ಈ ಥರ ಅಂತೆ, ಇನ್ನು ಆ ಥರ ಅಂತೆ, ಆ ಥರ ನ್ಯೂಸ್ ಬಗ್ಗೆ ಏನಾದರೂ ಡಿಸ್ಕಸ್ ಮಾಡ್ತೀವಿ ಹೊರತು ಬೇರೆ ಏನೂ ಮಾಡಲ್ಲ. ಸೊ ಹಾಗೆ ಮನೆ ಕೆಲಸಗಳು ಕ್ಲೀನಿಂಗ್ ಮಾಡೋದು ನಮಗೆ ಇದ್ದಿದ್ದೆ. ಇದು ವ್ಲಾಗಲ್ಲಿ ನಿಮಗೊಂದು shahitukda toast ಒಂದು ರೆಸಿಪಿ ಮತ್ತೊಂದು ಬಾಳೆಹಣ್ಣಿನ ಕುಕ್ಕೀಸ್ ರೆಸಿಪಿನ ನಾನು ಶೇರ್ ಮಾಡಿದ್ದೀನಿ, ನೀವು ಅದನ್ನ ನೋಡ್ಬೋದು, ಆಯಿತಾ. ಸೊ ಗುರುವಾರ ಮಾಡೋಣ. ಗುರುವಾರ ಆಗಿದ್ದರಿಂದ ನಾನು ರಾಯರಿಗೆ ಪ್ರತಿ ಗುರುವಾರ ತುಪ್ಪ ದೀಪ ಇಡ್ತೀನಿ. ಅದೊಂದು ಯೂಶ್ವಲಿ ಮೊದಲೇನು ಮಾಡ್ತಿದ್ದೆ ಅಂದರೆ ಮಗ ಹುಟ್ಟೋ ಮೊದಲು ಫಸ್ಟ್ ಎದ್ದಂಗೆ ಸ್ನಾನ ಮಾಡಿಕೊಂಡು ಮಾಡ್ತಿದ್ದೆ. ಇವಾಗ ಅವನನ್ನೇ ಫಸ್ಟ್ ಎದ್ದಂಗೆ ಸ್ನಾನ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಅವ್ನು ಫಸ್ಟು ಹಲ್ಲೆಲ್ಲ ಉಜ್ಜಿಬಿಟ್ಟು ಕೆಲಸ ಫ್ರೆಶ್ ಅಪ್ ಆಗಿ ಮತ್ತೆ ಅವನಿಗೀಗ ಫುಡ್ ಸ್ಟಾರ್ಟ್ ಆಗಿದೆ, ಹಾಗಾಗಿ ಅವನಿಗೆಲ್ಲ ಕೊಟ್ಬಿಟ್ಟು ಸ್ವಲ್ಪ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಒಂದು ಬೇಗನೆ ಕೆಲಸ ಮುಗಿಸ್ತೀವಿ. ಯಾಕಂದರೆ ಮತ್ತೆ ಲಾಗಿನ್ ಆಗಬೇಕು, ಮತ್ತು ಹಸ್ಬೆಂಡ್ ಆಫೀಸ್ಗೆ ಹೋಗಬೇಕು, ಹಾಗೆಲ್ಲ ಇರೋದ್ರಿಂದ. ಸೊ ಬ್ರೇಕ್ಫಾಸ್ಟ್ ಕೂಡ ನಾನು ರೆಡಿ ಮಾಡಿಕೊಂಡು ತಿಂತಾಯಿದ್ದೆ. ಆ್ಯಂಡ್ ಕ್ಲೀನಿಂಗಲ್ಲೆಲ್ಲ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಾರೆ. ನಾನು ಕೆಲವೊಂದು ಕ್ಲಿಪ್ಸಲ್ಲಿ ನಿಮಗೆ ಹಾಕಿದ್ದೀನಿ ಇದರ ಮೊದಲು ಕೂಡ. ಸೊ ಇದಾದಮೇಲೆ ಸ್ನಾನ ಮಾಡ್ಕೊಂಡು ಬೆಳಗ್ಗೆ ತುಪ್ಪ ದೀಪ ಇಡೋದು ಅದೆಲ್ಲ ಮಾಡಿಕೊಂಡು ದೇವರಿಗೆ ಹೂ ಇಡಬೇಕು, ಅದೆಲ್ಲ ಪೆಂಡಿಂಗ್. ನಿಮಗೆ ಚಿಕ್ಕ ಚಿಕ್ಕದು ಇಡೀ ದಿನದ ಒಂದು ಸಣ್ಣ ಪುಟ್ಟ ವ್ಲಾಗು, ನಿಮಗೆ ಇದರಲ್ಲಿ ಏನೂ ಗೊತ್ತಾಗಲ್ಲ. ಇದಕ್ಕೆ ಮೀರಿ ಜೀವನ ಇದೆ. ಇದು ನಿಮಗೆ ಇಡೀ ದಿನದಲ್ಲಿ ಒಂದು 10-11 ನಿಮಿಷ ಅಥವಾ ಜಾಸ್ತಿ ಅಂದರೆ ಒಂದು ಅರ್ಧ ಗಂಟೆಯ ವೀಡಿಯೋನ ನೋಡ್ತೀರಾ ಅಷ್ಟೇ. ಅದು ಮೀರಿ ದಿನದಲ್ಲಿ 24 ಗಂಟೆ ಇದೆ. 24 ಗಂಟೆಯಲ್ಲಿ ಬೇರೆ ಬೇರೆ ಏನೇನೋ ಕೆಲಸಗಳಿರುತ್ತೆ, ಅದನ್ನೆಲ್ಲನೂ ಮಾಡಿಕೊಂಡು ನಿಭಾಯಿಸ್ಕೊಂಡು ಹೋಗ್ತೀವಿ ಇಬ್ರು. ಯಾಕಂದರೆ ನಾವು ಮನೆ ಕೆಲಸಕ್ಕೂ ಅಷ್ಟೇ ಯಾವುದೇ ಹೆಲ್ಪರ್ ಆಗಲಿ ಏನೂ ಇಟ್ಕೊಂಡಿಲ್ಲ. ಯಾಕಂದ್ರೆ ನಮ್ಮ ಮನೆ ಕೆಲಸ ನಾವೇ ಮಾಡೋದು, ನಮ್ಗೆ ಅದರಿಂದ ಖುಷಿ ಸಿಗತ್ತೆ ಅಂತಾದರೆ ನಾವೇ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಹೋದರೆ ಆಯಿತು, ಅದರಿಂದ ಖುಷಿ ಸಿಗುತ್ತೆ. ಸ್ಯಾಟರ್ಡೆ ಸಂಡೇ ಬಂದಾಗ ಒಂದು ಸ್ವಲ್ಪ ಹೊರಗಡೆ ಹೋಗೋದು, ಒಂದು ಸ್ವಲ್ಪ ಏನಾದರೂ ಒಂದು
ಕೆಲಸಗಳನ್ನು ಮನೇಲಿ ಕ್ಲೀನಿಂಗ್ ಕೆಲಸಗಳನ್ನ ಮಾಡೋದು, ಇದರಿಂದ ತುಂಬ ಖುಷಿ ಸಿಗುತ್ತೆ. ಹಾಗಾಗಿ ನಾವೇ ಮಾಡ್ಕೊತೀವಿ. ಮತ್ತು ಸಂಜೆ ನನಗೆ ಏನು ಅಂದರೆ ಆ ದಿನ ಸ್ವಲ್ಪ ಕೆಲಸ ಕಡಿಮೆ ಇತ್ತು. ಹಾಗೆ ಸಂಜೆ ಅಂದರೆ ಸಂಜೆ ಅಲ್ಲ, ರಾತ್ರಿ ಆಗಿತ್ತು ಸ್ವಲ್ಪ. ಬನಾನಾ ಕುಕ್ಕೀಸ್ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ಕುಕ್ಕೀಸ್ ಮಾಡ್ಕೊಳ್ಳೋಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ ನಾನು. ಹಾಗೆ ನಾನು ಸ್ಕಿನ್ ಕೇರ್ನ ಮರೆಯಲ್ಲ. ನಾನು ವರ್ಕ್ ಇದ್ರೂ ನನಗೆ ಟೈಮ್ ಮಾಡ್ಕೊಂಡು, ನಾನು ಆವಾಗಲೇ ಹೇಳ್ದಂಗೆ ಎಲ್ಲರೂ ಕೇಳ್ತಾರೆ, ನೀನು ಹೇಗೆ ಆಫೀಸ್ ವರ್ಕ್ ಮಾಡ್ಕೊಂಡು ಇದೆಲ್ಲ ಮಾಡ್ತೀಯಾ ಅಂತ. ಒಂದು ಈಗ ಲಂಚಿಗೆ ಅಂತ ನಾವೊಂದು ಇಷ್ಟೊತ್ತು ತೊಗೊಂಡ್ರೆ ಅದರಲ್ಲಿ ಒಂದು ಸ್ವಲ್ಪ ನಾನು ಸ್ಕಿನ್ ಕೇರ್ ಮಾಡ್ಕೊಳ್ಳೋದಕ್ಕೆ, ಪಾತ್ರೆ ತೊಳೆಯೋದಕ್ಕೆ ಈ ಥರದ್ದೆಲ್ಲ ಯೂಸ್ ಮಾಡ್ಕೊಳ್ತೀನಿ. ಆಬ್ವಿಯಸ್ಲಿ ನಮಗೆ ಮಾಡಲೇಬೇಕಾಗತ್ತೆ. ಸೊ ಎಸ್, ಈ ಥರ ನನ್ನ ರೂಟೀನ್ ಇರುತ್ತೆ. ಸೊ ಬಾಳೆಹಣ್ಣು ಕುಕ್ಕೀಸ್ ಅಂದರೆ ಬಿಸ್ಕೆಟ್ ಮಾಡೋಕ್ಕೆ ಒಂದು ಏಲಕ್ಕಿ ಬಾಳೆಹಣ್ಣನ್ನು ಮಿಕ್ಸರ್ ಜಾರ್ಗೆ ಹಾಕಿ ಒಂದು 5 ಖರ್ಜೂರನ ಬೀಜ ತೆಗೆದಾಕಿ ಅದನ್ನ ಈ ಥರ ರುಬ್ಕೊಳ್ತೀನಿ. ಅದನ್ನು ಪಾತ್ರೆಗೆ ಹಾಕಿ ಅದಕ್ಕೊಂದು ಸ್ವಲ್ಪ ಗೋಧಿ ಹಿಟ್ಟು, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಸಿಹಿಗೆ ಏನೂ ಹಾಕೋದಿಲ್ಲ, ಯಾಕಂತ ಹೇಳಿದರೆ ನಾನು ಶುಗರ್ ಇದೆಲ್ಲ ಕಡಿಮೆ ಯೂಸ್ ಮಾಡೋದು. ಬೇಕಿಂಗ್ ಪೌಡರ್ ಒಂಚೂರು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಈ ಥರ ಮಾಡಿಕೊಂಡು ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು, because ಗಟ್ಟಿ ಅಂತ ಅನ್ನಿಸ್ತು ಹಾಗಾಗಿ. ಅದಾದಮೇಲೆ ಅದನ್ನು ನಾನು ಏನು ಮಾಡ್ಕೊಳ್ತೀನಿ ಅಂದರೆ ತುಪ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕಂದರೆ ಕೈಗೆ ಅಂಟ್ತಾ ಇರುತ್ತಲ್ವ, ಗೋಧಿ ಹಿಟ್ಟು ಹಾಕಿರ್ತೀವಲ್ವ, ಹಾಗಾಗಿ. ಅದಾದಮೇಲೆ ನಾನಿಲ್ಲಿ ನೋಡಿ ಈ ಥರ ಉಂಡೆ ಮಾಡ್ಕೊಂಡು ಅದನ್ನು ಸ್ವಲ್ಪ ಚಪ್ಪಟೆ ಮಾಡಿಕೊಂಡು ಅದಕ್ಕೆ ಮಿಡ್ಲು ಮಿಡ್ಲು ಒಂದೊಂದು ಗೋಡಂಬಿ ಇಟ್ಟಿದ್ದೀನಿ. ಬೇಕಾದರೆ ನೀವು ಬೇರೆ ಡ್ರೈ ಫ್ರೂಟ್ಸ್, ಪಿಸ್ತಾ, ಬಾದಾಮಿ ಅಥವಾ ಒಣದ್ರಾಕ್ಷಿ ಇಡ್ತೀವಿ. ಒಣದ್ರಾಕ್ಷಿ ಏನಾಗುತ್ತೆ ಅಂದರೆ ಅದು ಏರ್ ಫ್ರೈಯರ್ಲಿ ಇಟ್ಟಾಗ ಇದಾಗುತ್ತೆ. ಏರ್ ಫ್ರೈಯರಲ್ಲಿ 150 ಡಿಗ್ರಿಯಲ್ಲಿ 10 ಮಿನಿಟ್ಸ್ ಮಾಡಿದೆ. ಮತ್ತು ಇನ್ನೂ ಒಂದು ಸ್ವಲ್ಪ ಬೇಯಬೇಕು ಅಂತ ಅನ್ನಿಸ್ತು ನನಗೆ. ಹಾಗಾಗಿ ನಾನೇನು ಮಾಡಿದೆ ಅಂತ ಹೇಳಿದರೆ ಮತ್ತೆ ಒಂದು 180 ಡಿಗ್ರಿಯಲ್ಲಿ ಒಂದು 5 ಮಿನಿಟ್ಸ್ ಅಗೇನ್ ಮಾಡಿದೆ. ಆವಾಗ ರೋಸ್ಟ್ ಆಯಿತು ಅದು ಚೆನ್ನಾಗಿ. ಕುಕ್ಕೀಸ್ ಎಲ್ಲ ಮಾಡಬೇಕಾದ್ರೆ ನೀವು ನೋಡ್ಕೋಬೇಕಾಗತ್ತೆ, ಹಾಗೆ ನೋಡ್ಕೊಂಡು ಮಾಡಿದ್ರೆ ಆಯಿತು. ನೋಡಿ ಈ ಥರ ಮಾಡಿಕೊಂಡ್ರೆ ಆಯಿತು. ಫಸ್ಟ್ 150 ಡಿಗ್ರಿಗೆ ನಾನು ಮಾಡಿಕೊಂಡೆ. ಫಸ್ಟ್ ನಾನು ಅದನ್ನು ಮಫಿನ್ಸಿಗೆ ಇಟ್ಬಿಟ್ಟು ಒಂದು 10 ಮಿನಿಟ್ಸಿಗೆ ಮಾಡಿಕೊಂಡೆ ಆವಾಗಲೇ ಹೇಳ್ದಂಗೆ. ಮತ್ತು ನಂಗೆ ಅದು ಸಾಕಾಗಿಲ್ಲ ಅಂತ ಅನ್ನಿಸ್ತು ಅಂತ ಎಗೇನ್ ಇದು ಮಾಡಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಒಳಗಡೆ ಬಂದು. ಮತ್ತು ಇದು shahitukda toast ಅಂತ ನನಗೊಂದು ಕಾಂಪಿಟೇಷನ್ ಇತ್ತು, ಆನ್ಲೈನ್ ಕಾಂಪಿಟೇಷನ್, ಹಾಗಾಗಿ ನಾನು ಮಾಡಿಕೊಂಡೆ. ಫಸ್ಟ್ ನಾನು ಒಂದು ಈ ಕಪ್ಪಲ್ಲಿ ಒಂದು ಕಪ್ ಹಾಲು ತೊಗೊಂಡೆ. ಒಂದು ಅಂದಾಜು 20 ಗ್ರಾಮು ಅಮೂಲ್ ಅವ್ರದ್ದು ನಾನೇನು ಆ್ಯಡ್ ಕೊಡ್ತಾ ಇಲ್ಲ, ಜಸ್ಟ್ ಹೇಳಿದೆ ಅಷ್ಟೇ. ಹಾಲಿನ ಹುಡಿ ಯಾವುದಾದ್ರೂ ತೊಗೊಳ್ಳಿ ನೀವು, ನಾನು ಅಮೂಲ್ ಅವ್ರದ್ದು ಯೂಸ್ ಮಾಡ್ಕೊಂಡಿದ್ದೀನಿ. 20 ಗ್ರಾಮ್ ಹಾಲಿನ ಹುಡಿ ಹಾಕ್ಕೊಂಡಿದ್ದೀನಿ. ಸಿಹಿ ಜಾಸ್ತಿ ಬೇಕಾಗೋರು ಇದಕ್ಕೆ ಸಕ್ಕರೆ ಹಾಕ್ಕೊಳ್ತಾರೆ, ನಾನು ಹಾಕ್ಕೊಂಡಿಲ್ಲ. ಇದನ್ನು ಸ್ವಲ್ಪ ಹಾಲು ಕುದಿದ ಮೇಲೆ ಹಾಲಿನ ಪುಡಿ ಹಾಕ್ಕೊಂಡ್ಬಿಟ್ಟು ಅದಾದಮೇಲೆ ನಾವು ಒಂದು ಸ್ವಲ್ಪ ಕೇಸರಿ ಹಾಕ್ಕೊಂಡಿದ್ದೀನಿ. ಕೇಸರಿ ಇಲ್ಲಾಂದರೆ ಏಲಕ್ಕಿ ಪುಡಿ ಕೂಡ ಹಾಕ್ಕೊಳ್ಬೋದು, ನಮಗೇನು ಇಷ್ಟ ಅದನ್ನು ಹಾಕ್ಕೊಳ್ಬೋದು. ಇದು ಸ್ವಲ್ಪ ಗಟ್ಟಿ ಆಗಬೇಕು, ಒಂಥರ ಕ್ರೀಮಿ ಟೆಕ್ಸ್ಚರ್ ಥರ ಬರಬೇಕಿದು.
ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಂಡೆ, ಯಾವುದಾದ್ರೂ ಹಾಕ್ಕೊಳ್ಬೋದು. ನಾನು ಗೋಡಂಬಿ ಹಾಕ್ಕೊಂಡೆ. ಅದಾದಮೇಲೆ ಒಂದು ಸ್ವಲ್ಪ ಕೊನೆಗೆ ಸ್ವೀಟ್ ಆಗಿರೋದ್ರಿಂದ ಕೊನೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಈ ಥರ ಕ್ರೀಮಿ ಟೆಕ್ಸ್ಚರ್ ಬಂದಾಗ ಒಲೆ ಆಫ್ ಮಾಡ್ಕೋಬೇಕು, ಯಾಕಂದರೆ ತಣ್ಣಗಾದ್ಮೇಲೆ ಇನ್ನೂ ಒಂದು ಸ್ವಲ್ಪ ಗಟ್ಟಿಯಾಗುತ್ತೆ ಅದು. ಸೊ ಇದು ಆಫ್ ಮಾಡಿಕೊಂಡೆ. ಆಫ್ ಮಾಡಿಕೊಂಡು ಈಗ ನಾನು ವೀಟ್ ಬ್ರೆಡ್ ತೊಗೊಂಡಿದ್ದೀನಿ. ನಾನು ಯಾವತ್ತು ಮೈದಾ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ, ಸ್ವಲ್ಪ ಡಯಟ್ ಫುಡ್ ತಿನ್ನೋದು ಜಾಸ್ತಿ ನಾವು ಮನೆಯಲ್ಲಿ. ಈಗ ಇದು ನಿಜವಾಗಿ ಸಕ್ಕರೆ ಪಾಕದಲ್ಲಿ ಹಾಕಬೇಕು, ನಾನು ಬೆಲ್ಲದ ಪಾಕದಲ್ಲಿ ಹಾಕಿದ್ದೀನಿ. ಸಕ್ಕರೆ ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ಎಲ್ಲನೂ ಚೆನ್ನಾಗಾಗುತ್ತೆ, ಸಿಹಿ ಆದರೆ ಆಯ್ತಲ್ವ. ಹಾಗಾಗಿ ಇದು ಬ್ರೆಡ್ಡಿದ್ದು ಬದಿಗಳನ್ನೆಲ್ಲ ಕತ್ತರಿಸ್ಕೊಂಡು ಈ ಥರ 4 ಪೀಸ್ಗಳನ್ನಾಗಿ ಮಾಡ್ಕೋಬೇಕು. ಹಾಗೆ 4 ಪೀಸ್ ಮಾಡ್ಕೊಂಡು ಒಂದು 3 ಬ್ರೆಡ್ ಪೀಸ್ ತೊಗೊಂಡೆ. ಆವಾಗ ಇದಾಗತ್ತೆ. ಒಂದು ಸ್ವಲ್ಪ ಶಾಲೋ ಫ್ರೈಗಾಗುವಷ್ಟು ಎಣ್ಣೆ ಇಟ್ಕೊಂಡೆ. ಎಣ್ಣೆ ಇಟ್ಕೊಂಡು ಬ್ರೆಡ್ಡನ್ನು ಕರಿಬೇಕು ನಾವು. ಒಂದು ಸ್ವಲ್ಪ ಕೆಂಪಗಾಗಬೇಕು ಬ್ರೆಡ್ಡು. ಈ ಥರ ಕೆಂಪಗಾದರೆ ಸಾಕಾಗತ್ತೆ. ಕೆಂಪಗಾಗೋ ತನಕ ಕರಿದ್ಬಿಟ್ಟು ತೆಕ್ಕೊಳ್ಬೇಕು ನಾವು. ನೋಡಿ, ಈ ಥರ ತೆಕ್ಕೋಬೇಕು. ಒಂದು ಟಿಶ್ಯೂ ಪೇಪರ್ ಹಾಕ್ಕೊಳ್ಳಿ. ಎಣ್ಣೆ ಏನಾದರೂ ಆಬ್ವಿಯಸ್ಲಿ ಎಣ್ಣೆ ಹೀರ್ಕೊಂಡಿರುತ್ತಲ್ವ. ಇದು ಬೆಲ್ಲ, ಒಂದು 1/4 ಕಪ್ಪು ಬೆಲ್ಲ ಮತ್ತೊಂದು ಸ್ವಲ್ಪ ನೀರು ಹಾಕಿ ಅದು ಕುದಿದ್ರೆ ಸಾಕು, ಪಾಕ ಏನು ಬರೋದು ಬೇಡ. ಮತ್ತು ಬೆಲ್ಲದ ಪಾಕದಲ್ಲಿ ಇದನ್ನು ಮುಳುಗಿಸ್ಕೋಬೇಕು. ಈ ಥರ ಮುಳುಗಿಸೋದು ಅಂದರೆ ಮುಳುಗಿಸಿ ಇಡೋದು ಬೇಡ, ತುಂಬ ಮೆತ್ತಗಾಗಿ ಬಿಡುತ್ತೆ. ಕರುಮ್ ಕುರುಮ್ ಆಗಬೇಕು. ಡಿಪ್ ಮಾಡೋದು ತೆಗೆಯೋದು ಅಷ್ಟೇ. ಈ ಥರ ಒಂದು ಸತಿ ರೋಲ್ ಮಾಡಿ ತೆಗೆಯೋದು ಅಷ್ಟೇ. ಹಾಗಾಗಿ ನಾನು ಇಷ್ಟೇ ಮಾಡ್ಕೊಂಡಿದ್ದು, ಯಾಕಂದರೆ ನಮಗಿಬ್ಬರಿಗಷ್ಟೇ. ಇವಾಗ ಮಗುವಿಗೆ ಸಿಹಿ ಎಲ್ಲ ಕೊಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನು ಇಷ್ಟೇ ಮಾಡ್ಕೊಂಡಿದ್ದು ನಮಗಿಬ್ಬರಿಗಷ್ಟೇ. ಅವನಿಗೆ ಅವನದೇ ಆದ ಫುಡ್ ಇರುತ್ತೆ ಮಕ್ಕಳಿಗೆ. ನಮ್ಮ ಪೀಡಿಯಾಟ್ರಿಷನ್ ಏನೇನು ಸಜೆಸ್ಟ್ ಮಾಡ್ತಾರೆ ಅದು ಫುಡ್ಸ್ ಮಾತ್ರ ಕೊಡೋಕ್ಕಾಗೋದು. ನಾವು ಆವಾಗ ಏನು ಕ್ರೀಮಿ ಟೆಕ್ಸ್ಚರ್ ಹಾಲಿನ ಪುಡಿ ಮತ್ತು ಹಾಲು ಹಾಕಿ ಏನು ರೆಡಿ ಮಾಡ್ಕೊಂಡಿದ್ದೀವಿ ಅದನ್ನು ಇವಾಗ ನಾವು ಈ ಥರ ಒಂದು ಬ್ರೆಡ್ ಪೀಸ್ ಮೇಲೆ ಹಾಕ್ಕೊಳ್ಬೇಕು. ಬೆಲ್ಲದಲ್ಲಿ ಏನು ಅದ್ದಿ, ಬೆಲ್ಲದ ಪಾಕದಲ್ಲಿ ಅದ್ದಿ ಏನು ತೆಗ್ದಿದ್ದೀವಿ ಆ ಬ್ರೆಡ್ ಪೀಸ್ ಮೇಲೆ ಹಾಕ್ಕೋಬೇಕು. ಈ ಥರ ನೀಟಾಗಿ ಹಾಕ್ಕೊಳ್ಬೇಕು, ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಯಾವತ್ತು. ಈ ಥರ ಅಂದರೆ ನಮಗೆ ತಿನ್ನೋಕೆ ಒಂದು ಸ್ನ್ಯಾಕ್ಸಿಗೆ ಕ್ವಿಕ್ಕಾಗಿ ಸ್ನ್ಯಾಕ್ಸ್ ತಿನ್ನೋಕೆ ಒಂದು ಏನು ಚೆನ್ನಾಗಿರುತ್ತೆ ಅಂತ. ಸಂಜೆ ಸ್ವೀಟ್ಸಿಗೆ ಯಾರಾದರೂ ಗೆಸ್ಟ್ ಬರ್ತಾರೆ ಅಂದರೂ ಕ್ವಿಕ್ಕಾಗಿ ಆಗುತ್ತೆ ಇದು. ಇದು ಮತ್ತು ಇನ್ನೊಂದು ಬ್ರೆಡ್ ಪೀಸನ್ನು ಈ ಥರ ಇದು ಮಾಡ್ಕೊಳ್ಬೇಕು. ನೋಡಿ, ಈ ಥರ ರೆಡಿ ಆಗುತ್ತೆ. ಮತ್ತು ಮೇಲಿನಿಂದ ಒಂದು ಸ್ವಲ್ಪ ತುರಿದಿರೋಂತಹ ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಡೆಕೋರೇಟ್ ಮಾಡಿದ್ದೀನಿ. shahitukda toast ಅಂತ. ನೀವು ಇದನ್ನು ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಹೇಳಿ. ನೀವು ಸಕ್ಕರೆ ಪಾಕ ಯೂಸ್ ಮಾಡಿ, ಸಕ್ಕರೆ ತಿನ್ನೋಕ್ಕೆ ಇಷ್ಟ ಇದ್ದರೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ.
ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್.